ನಮಸ್ಕಾರ ವೀಕ್ಷಕರೇ, ನಿಮ್ಮ ನೆಚ್ಚಿನ ಚಾನಲ್ AS ಜ್ಞಾನದರ್ಶನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ನೈಸರ್ಗಿಕವಾಗಿ ಬೆಳೆಯುವಂತಹ ಬೇವಿನ ತಪ್ಪಲದ ರಸದಿಂದ ಏನೆಲ್ಲ ಲಾಭಗಳಿವೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಬನ್ನಿ ವೀಕ್ಷಕರೇ, ಬೇವಿನ ತಪ್ಪಲದ ರಹಸ್ಯವನ್ನು ನಾವಿಂದು ತಿಳಿಯೋಣ. ಸೊ ಈಗ ಬೇವಿನ ತಪ್ಪಲ ಸೇವನೆ ಮಾಡುವುದರಿಂದ ಏನು ಲಾಭಗಳಾಗ್ತಾವ ಒಂದು ಸ್ವಲ್ಪ ನೀವು ವಿವರಿಸ್ಬೇಕಂತೇಳಿ ನಿಮ್ಮಲ್ಲಿ ಕೇಳ್ಕೊತೀವಿ.
ಇಲ್ಲಿ ಮಾತಾಡಿದ್ರೆ ಕೇಳ್ತೈತಿ.
ಮಾತಾಡ್ರಿ, ನಡೀತೈತಿ.
ಹಾಗೆ ಬೇವಿನ ತಪ್ಪಲಿಂದ ನರಗಳು ವೀಕ್ನೆಸ್ ಕಡಿಮೆ ಆಕ್ಕವು, ಜೀವನ ಶಕ್ತಿ ಜಾಸ್ತಿ ಆಕತಿ.
ಹಾಂ ರೀ.
ಸೈಡ್ ಎಫೆಕ್ಟ್ ಗುಳಿಗೆ ತೊಗೊಂಡಿದ್ದ ಸೈಡ್ ಎಫೆಕ್ಟ್ ಇದ್ದರೂ ಅದನ್ನು ಕವರ್ ಮಾಡಿ ಮಾಡೋ ಕೆಪಾಸಿಟಿ ಬೇವಿನ ತಪ್ಪಲಕ್ಕೆ ಐತಿ.
ಹಾಂ ಓಕೆ ಓಕೆ. ಆಮೇಲೆ ಇದು ಊಟದ ನಂತರ ತೊಗೋಬೇಕು ಅಥವಾ ಖಾಲಿ ಹೊಟ್ಟೆಲೇ ತೊಗೋಬೇಕು, ಹೆಂಗೆ ರೀ ಇದ್ರ ನಿಯಮ ಏನೇನು ಅದಾವ ಇದ್ರ?
ಇದು ಮುಂಜಾನೆ 6 ಗಂಟೆದೊಳಗೆ ಖಾಲಿ ಹೊಟ್ಟೆಲಿ ತಗೋಬೇಕು.
ಖಾಲಿ ಹೊಟ್ಟೆಲೇ ಬೆಳಗ್ಗೆ ತಗೋಬೇಕು ಹಾಂ
ಒಂದು ಕಪ್ ಅಥವಾ ಅರ್ಧ ಕಪ್ ತಗೊಂಡ್ರೆ ನಡೀತದೆ ದಿವಸ.
ಅಂದರೆ ಇದನ್ನು ಗಿಡದಿಂದ ಯಾವಾಗ ತರಬೇಕಂತೀರಿ ನೀವು? ಬೆಳಗ್ಗೆ ತರಬೇಕಂತೀರೋ ಅಥವಾ ಸಾಯಂಕಾಲ?
ಬೆಳಿಗ್ಗೆ ತರಕ ಕೆಲವೊಂದು ಮಂದಿಗೆ ಆಗೋದಿಲ್ಲ ರೀ.
ಹಾಂ
ಸಾಯಂಕಾಲ 5ರಿಂದ 6 ಗಂಟೆದೊಳಗೆ ಆ ಕಂಗಿನ ಹರ್ಕೊಂಬಂದು ಒಂದು ಬಕೆಟ್ ನೀರಿನಾಗ ನೆನೆ ಇಟ್ಟು
ಹಾಂ ಹಾಂ ರೀ. ನೆನೆಯಾಗಿಡ್ಬೇಕು ರೀ. ಹಾಂ
ಮುಂಜಾನೆ ಎದ್ದು ಅದು ತೆಗೆದು ತಪ್ಪಲ ಹೀರ್ಕೊಂಡು ಕಲ್ಲಿಗೆ ಹಾಕಿ ನೀರು ಹಾಕ್ಕೊಂಡು ಜಜ್ಕೊಂಡು ಅರ್ಬಿ ಹಾಕಿ ಹಿಂಡ್ಕೊಂಡು ತಕ್ಕೋಬೇಕು.
ಹಾಂ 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 ರೀ. ಇದನ್ನು ಎಷ್ಟು ಪ್ರಮಾಣದಾಗ ಸೇವನೆ ಮಾಡ್ಬೇಕು ರೀ?
ಒಂದು ಕಪ್ಪು ಚಹಾ ಕುಡಿತೇವಲ್ಲ, ಒಂದು ಕಪ್ಪು ಅರ್ಧ ಕಪ್ ಅಷ್ಟಿಗೆ ಅರ್ಧ ಕಪ್ಪು ಕುಡಿಬೇಕು.
ಹಾಂ ಹಾಂ
ರೂಢ ಇರುವುದಿಲ್ಲ.
ಹಾಂ ಹಾಂ
ಒಂದು 5 ದಿವಸ ವಾಂತಿ ಆದಂಗೆ ಅದು ಆಗ್ತೈತಿ. ರೂಢ ಆತಂದ್ರೆ ಆಮೇಲೆ ಏನಾಗೋದಿಲ್ಲ.
ಹ್ಞೂ ರೀ. ಹಾಂ
ಬೇವಿನ ತಪ್ಪಲ ಕುಡಿದ್ಮೇಲೆ ಒಂದು ಅರ್ಧ ಲಿಂಬೆ ಹಣ್ಣು ಹಿಂಡ್ಕೊಂಡು ಕುಡಿದ್ರೆ ವಿಷ ತಬಡ್ ತಬಡ್ ಬಾಯಿದು ಕಡಿಮೆ ಆಗ್ತೈತಿ.
ಹಾಂ. ಸೊ ಈಗ ಬೇವಿನ ತಪ್ಪಲ ಜೊತೆ ವಿಷ ಹತ್ತಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಲಿಂಬೆಹಣ್ಣು ತಿನ್ಬೇಕಂತ ನೀವು ಅಂತೀರಿ.
ಅದು ಉದ್ದೇಶಕ್ಕಾಗಿ ಅಂತಲ್ಲ, ಅದು ಲಿಂಬೆಹಣ್ಣು ರಸಕ್ಕೂ ಜೀರ್ಣಶಕ್ತಿ, ಆಮೇಲೆ ಹಸಿವಾಗುವ ಶಕ್ತಿ ಐತೆ ಅದ್ರಾಗ ರಸದೊಳಗೆ.
ಹಾಂ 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 ಅದ್ರ ಓಕೆ.
ನೈಟ್ ಒಂದು ಅರ್ಧ ಕಪ್ ದಿವಸ ಊಟ ಆದ್ಮೇಲೆ ಅರ್ಧ ಕಪ್ ಅದು ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕೊಂಡು ಕುಡಿದು ಮಕ್ಕೊಂದ್ರೂ ಈ ಕಾಲು ಮಡಿ ಉರಿದು ಕೆಲವೊಮ್ಮೆ ಇಂಥವು ಲಿಂಬೆಹಣ್ಣಿಗೂ ಕಡಿಮೆ ಆಗ್ತದೆ, ಕೆಪಾಸಿಟಿ ಐತೆ.
ಹ್ಞೂ ಹಾಂ ಹ್ಞೂ ಹಾಂ ರೀ. ಹಾಂ ಕಡಿಮೆ ಆಗ್ತದೆ. ಓಕೆ. ಈಗ ಕೆಲವೊಬ್ರು ಏನಂತಾರೆ ರೀ, ಬೇವಿನ ತಪ್ಪಲ ಕುಡಿಯೋದು ತೊಗೊಂಡ್ಕೊಳ್ಳಿ ಗುಳ್ಗೆ ತೊಗೊಂತೀವಲ್ಲ, ಗುಳ್ಗೆ ಹತ್ತಂಗಿಲ್ಲ ಅಂತ, ಅದೇನು ಖರೇನೋ ಅಥವಾ ಸುಳ್ಳು ಅಥವಾ ಗುಳ್ಗೆ ಹತ್ತಾವ ಹೆಂಗೆ ರೀ? ಇದ್ರ ಬಗ್ಗೆ ಹೇಳ್ರಿ.
ಇಲ್ಲ, ಗುಳಿಗೆ ಹತ್ತಾವ. ಗುಳಿಗೆನು ಈಗ ಏನು ತಗೊಳ್ಳಾರ್ದವ್ರು ಇದ್ರೂ ಒಮ್ಮೊಮ್ಮೆ ಔಷಧಿನೇ ಹತ್ತೋದಿಲ್ಲ ಅವ್ರಿಗೆ.
ಹಾಂ ಹಾಂ
ಯಾಕಂದ್ರೆ ಗುಳಿಗೆ ಸೆಟ್ ಆಗಿರಂಗಿಲ್ಲ, ಹಿಂಗಾಗಿ ಹತ್ತೋದಿಲ್ಲ.
ಹಾಂ
ಕರೆಕ್ಟ್ ಸೆಟ್ ಆಗೋಂಗೆ ಡಾಕ್ಟ್ರ್ ಗುಳಿಗೆ ಕೊಟ್ರಂದ್ರೆ ಕರೆಕ್ಟ್ ಹತ್ತದ.
ಹಾಂ. ಇದಕ್ಕೆ ಬೇವಿನ ತಪ್ಪಲ ಹಾಗೂ ಗುಳಿಗೆಗೆ ಎಷ್ಟು ಗ್ಯಾಪ್ ಡಿಫ್ರೆನ್ಸ್, ಟೈಮಿಂಗ್ ಗ್ಯಾಪ್ ಹೆಂಗಿರ್ಬೇಕಂತೀರಿ ನೀವು?
3 ತಾಸು 6 ಗಂಟೆಗೆ ಇದು ತೊಗೊಂಡ್ರಿ ಅಂದ್ರೆ 9, 9:30 ನಾಷ್ಟ ಮಾಡಿ ಗುಳಿಗೆ ತೊಗೋಬೋದು.
ಹಾಂ.
ನೈಟ್ ಊಟ ಮಾಡಿ ಗುಳಿಗೆ ತೊಗೋಬೋದು.
ಆಮೇಲೆ ಬೇವಿನ ತಪ್ಪಲಕ್ಕೆ ಕೆಲವೊಂದು ಕ್ಯಾನ್ಸರ್ನ ಅಂಶಗಳನ್ನು ಕಡಿಮೆ ಮಾಡುವಂಥ ಗುಣಗಳಿದಾವಂತಾರೆ, ಅದ್ರ ಬಗ್ಗೆ ನಿಮ್ಮ ಅನುಭವ ಏನೈತಿ?
ಫಸ್ಟ್ ಸ್ಟೇಜ್ ಇದ್ರೆ ಕ್ಯಾನ್ಸರ್ ಕಡಿಮೆ ಆಕೈತೆ, ಗಂಟನ್ನು ಕರಗ್ತಾವೆ, ಗಂಟು ಇದ್ದಂಥವು ಆತ.
ಹಾಂ ಹಾಂ ಹಾಂ
ಫಸ್ಟ್ ಸ್ಟೇಜ್ನಾಗ ಇದ್ದಂಥವು ಕರಗಿಸೋ ಕೆಪಾಸಿಟಿ ಐತಿ.
ಹಾಂ ಹಾಂ ಹಾಂ.
ಅಲ್ಲಿ ಯಾವ್ಯಾವ ಕಾಯಿಲೆ ಇದಕ್ಕೆ ಮತ್ತೆ ಕಡಿಮೆ ಆಗ್ಬೋದು ರೀ ಬೇವಿನ ತಪ್ಪಲು ತೊಗೊಳೋದ್ರಿಂದ?
ಅಸ್ತಮಾ ಟೇಕ್ ಬರ್ತೈತಲ್ರಿ ಅಸ್ತಮಾ.
ಹಾಂ.
ಹಂಗಿದ್ದವರು ಏ ಬೆಚ್ಚಗಿರ್ಬೇಕು ನೀವು, ನೆಲದ ಮೇಲೆ ಅಡ್ಡಾಡ್ಬೇಡ್ರಿ, ಶಾಕ್ ಶಾಕ್ ಕೊಡ್ರಿ, ಬೆಚ್ಚಗೆ ಕುಂದ್ರಿ ಅಂತ ಹೇಳ್ತಾರೆ.
ಹ್ಞೂ ರೀ.
ಅಂಥವ್ರು ಏನು ಮಾಡ್ಬೇಕ್ರಿ ಅಂದ್ರೆ ಒಂದು ಕಪ್ ಅರ್ಧ ಕಪ್ ಕುಡಿದ್ರೆ, ಒಂದು ತಿಂಗಳು ಕುಡಿದ್ರಂದ್ರೆ ಶಾಕ್ ಗುಳಿಗಿನೂ ಬಂದಕ್ಕವು, ಆರಾಮನ ಆಕೈತಿ.
ಹ್ಞೂ ರೀ. ಓಕೆ, ಇದು ಕಡಿಮೆ ಆಕೈತೆ.
ಅಸ್ತಮಾ ಟೇಕ್.
ಹಾಂ ರೀ. ಇದರಿಂದ ಏನಾರು ಸೈಡ್ ಎಫೆಕ್ಟ್ ಬೇವಿನ ತಪ್ಪಲ ತೊಗೊಳೋದ್ರಿಂದ ಏನಾರು ಅದಾವ ನಿಮ್ಮ ಅನುಭವದ ಪ್ರಕಾರ? ನೀವು ಎಷ್ಟು ವರ್ಷ ಆದ್ರಿ ತೊಗೊಳಕತ್ತಿ?
ನಾವು ತೊಗೊಳಕತ್ತಿ ಈಗ ಒಂದು 10 ವರ್ಷ ಸನ್ಯಾಕ ಆತು ಬಿಡ್ರಿ.
ಹಾಂ, ಡೈಲಿ ತೊಗೊಂತೀರಿ ನೀವು?
ಡೈಲಿ ತೊಗೊಂತೀವಿ.
ಹಾಂ, ಏನೇ ಸೈಡ್ ಎಫೆಕ್ಟ್ ಅಂತ ಆ ಥರ ಏನಾಗಿಲ್ಲ?
ಏನಿಲ್ಲ, ಗುಳಿಗಿನೂ ತೊಗೊಂತೀವಿ, ಎಲ್ಲ ಮಾಡ್ತೀವಿ.
ಹಾಂ.
ಜ್ವರ ಬಂದ್ರೆ ಗುಳಿಗೆ, ನೆಗಡಿ ಬಂದ್ರೆ ಗುಳಿಗೆ ತೊಗೊಂತೀವಿ. ಅದಕ್ಕೆ 6 ಗಂಟೆಗೆ ಕುಡ್ದಿರ್ತೇವೆ, 9 ಗಂಟೆಗೆ ಮಾಡ್ತೀವಿ, ಗುಳಿಗೆ ತೊಗೊಂತೀವಿ.
ಓಕೆ. ಹಾಗೂ ಬೇವಿನ ತಪ್ಪಲ ಈಗ ದೇವರ ನಿಯಮದಾಗ ಬರ್ತದೆ ಅಂತ ಹೇಳ್ತಾರೆ ರೀ. ಯಾವ ದೇವರ ನಿಯಮದಾಗ ಇದರ ಪದ್ಧತಿ ಉಪಯೋಗ?
ದೇವಿ ನೇಮದಾಗ ಬರ್ತೈತೆ, ಲಕ್ಷ್ಮಿ, ಸರಸ್ವತಿ, ಆದಿಶಕ್ತಿ ನೇಮದೊಳಗೆ ಬರ್ತೈತೆ.
ಹಾಂ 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 ಹಾಂ. ಓಕೆ.
ಸಾಧು ಸನ್ಯಾಸಿಗಳು ಕೆಲವೊಂದು ಮಂದಿ ಉಪಯೋಗ ಮಾಡ್ತಾರೆ.
ಸೊ ಹಾಂ ಹಾಂ. ಓಕೆ.
ಆಮೇಲೆ ಇವರು ಯಾರು 109 ವರ್ಷ ಬಾಳಿದ್ರಲ್ಲ,
ಹಾಂ, ಸಿದ್ಧಗಂಗಾ ಶ್ರೀಗಳು.
ಹಾಂ, ಸಿದ್ಧಗಂಗಾ ಮಠ, ಅವರು ಬೇವಿನ ಚಕ್ಕಿ ಕಡೆ ಮಾಡ್ಕೊಂಡು ದಿವಸ ಮುಂಜಾನೆ ಖಾಲಿ ಹೊಟ್ಟೆಲಿ ಕುಡ್ತಿದ್ರು.
ಹಾಂ. ಹಾಂ ರೀ. ಹಾಂ
ಆದರೂ ಮತ್ತು ಅದು ಸೈಡ್ ಎಫೆಕ್ಟ್ ಆಗಿಲ್ಲ, ಎಲ್ಲ ಗುಳಿಗೆ ಹತ್ತಾವು.
ಹಾಂ ಹಾಂ.
ಡಾಕ್ಟರ್ ಸುಧಾ ತಿರುಗಾಡಿ ತೋರಿಸಿದ್ದು ಐತಿ,
ಹ್ಞೂ ರೀ.
ಎಲ್ಲಾರ ಗುಳಿಗೆ ಹಚ್ಚಬಾರ್ದಾಗಿತ್ತು ಅವರಿಗೆ.
ಹಾಂ. ಓಕೆ. ಆಮೇಲೆ ಈಗ ಪ್ರೆಗ್ನೆಂಟ್ ವುಮೆನ್ಗಳಿಗೆ ಈ ಬೇವಿನ ತಪ್ಪಲ ಹೆಂಗೆ ಸಹಾಯ ಮಾಡ್ತದೆ ಅಂತ ನೀವು ಹೆಂಗೆ ಹೇಳ್ತೀರಿ?
ಪ್ರೆಗ್ನೆಂಟ್ ಅಂದ್ರೆ ಹೊಟ್ಟೆಲೇ ಇದ್ದವ್ರಿಗೆ ಏನಾಕತ್ರ ಅಂದ್ರೆ ಕೂಸಿಗೆ, ತಾಯಿಗೆ ಅಂದ್ರೆ ಅಂದ್ರೆ ಚೈತನ್ಯ, ಉಲ್ಲಾಸ, ಶಕ್ತಿ, ಜೀರ್ಣ ಶಕ್ತಿ ಇವೆಲ್ಲ ಜಾಸ್ತಿ ಆಗ್ತಾವೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಡಾಕ್ಟರ್ ಏನು ಗುಳಿಗೆ ಬರ್ತಾರೆ, ಅದ್ರ ಶಕ್ತಿ ಇದ್ರಾಗೂ ಇರ್ತೈತಿ.
ಹಾಂ.
ಕೂಸು ಅಗದಿ ಚಂದ ಬೆಳಿತೈತಿ, ನಾರ್ಮಲ್ ಡೆಲಿವರಿನೂ ಆಗ್ಬೋದು, ಆ ಟೈಪ್ ಇರ್ತೈತಿ.
ಹ್ಞೂ. ಓಕೆ. ಹ್ಞೂ.
ಔಷಧನೂ ತೋರಿಸ್ತಾರೆ, ಎರಡೂ ಮಾಡಕ್ಕೆ ಅಡ್ಡಿ ಇಲ್ಲ.
ಹಾಂ. ಮತ್ತು ಇದು ಬೇವಿನ ತಪ್ಪಲ ಹೀಟ್ ಅಂತ ಭಾಳ ಮಂದಿ ಅಂತಾರೆ ರೀ, ನಿಮ್ಮ ಅನುಭವ ಹೆಂಗೈತೆ? ನೀವು ಭಾಳ ವರ್ಷದಿಂದ ತೊಗೊಳತ್ತಿರಲ್ಲ.
ಇಲ್ಲ ಅಂತ ಏನು ಭಾಳ ಹೀಟಿಲ್ಲ ರೀ, ಸ್ವಲ್ಪ ಹೀಟ್.
ಹಾಂ ಹಾಂ. ಹ್ಞೂ.
ಆಮೇಲೆ ಡೆಲಿವರಿ ಆದಮೇಲೆ ಅವ್ರಿಗಂತೂ ಅತಿ ಅವಶ್ಯ ಕೊಡ್ಬೇಕು.
ಹಾಂ ಹಾಂ
ಡೆಲಿವರಿ ಆದವ್ರು ಮೊದಲಿನ ಕಾಲದಾಗ ವರ್ಷದ ಮೇಲೆ ಬೆಂಕಿ, ಆಮೇಲೆ ಹುಳ್ಳು ಹಾಕಿ ಜಳ ಕೊಡೋದು.
ಹಾಂ. ಹ್ಞೂ. ಹಾಂ ಹಾಂ.
ಅವ್ರಿಗೆ 1 ತಿಂಗಳು 2 ತಿಂಗಳು ಹಿಂಗೆ ಬೇವಿನ ತಪ್ಪಲ ಕೊಡ್ತಿದ್ರು, ನಡ ಗಟ್ಟಿ ಆಗೋದಕ್ಕೆ, ಶಕ್ತಿ ಬರೋದಕ್ಕೆ.
ಹಾಂ ರೀ.
ಫುಲ್ ಕೂಸಿಗೂ ಹಾಲು ಬರಲಿಲ್ಲ, ಹಾಲು ಬರ್ತೈತೆ ಇದ್ರಾಗ, ಆ ಶಕ್ತಿ ಐತೆ.
ಸೊ ಅದರಿಂದ ಎಷ್ಟು ಸಹಾಯ ಆಯ್ತು. ಹಾಂ. ಸೊ ಮತ್ತು ನಿಮ್ಮ ಇದ್ರ ಬಗ್ಗೆ ಏನಾದರೂ ಅನುಭವ, ಇದ್ರ ಬಗ್ಗೆ ಬೇವಿನ ತಪ್ಪಲ ಬಗ್ಗೆ ನಿಮ್ಮ ಇಷ್ಟು ವರ್ಷ ತೊಗೊಂಡಿದ್ರಲ್ಲ, ಮತ್ತೇನು ಅನಿಸುತ್ತೆ ನಿಮ್ಮ ಶಕ್ತಿ ಒಳಗೆ ಹೆಂಗೆ?
ಹಾಂ, ನಮ್ಮ ಶಕ್ತಿ ಒಳಗೆ ಏನ್ರಿ ಈಗ ಕಂಟಿನ್ಯೂ ಈಗ ನಮ್ಗೆ 72 ವರ್ಷ ನಡೀತಾವೆ, ನಡೆದ್ರೂ ನಾವು ಕಂಟಿನ್ಯೂ ಬೇವಿನ ತಪ್ಪಲ ದಿವಸ ತೊಗೊತೀವಿ.
ಹ್ಞೂ. ಹಾಂ ಹಾಂ
ಆಮೇಲೆ ನಮ್ಗೆ ಕ್ಯಾನ್ಸರ್ ಆಗೈತಂತ ಆಪ್ರೇಷನ್ನು ಮಾಡಿದ್ರು.
ಹಾಂ
ಮಾಡಿದ ಮೇಲೆ 2 ತಿಂಗಳು ಗುಳಿಗೆ ಕೊಟ್ಟರು.
ಹಾಂ.
ಗುಳಿಗೆ ಕೊಟ್ರು ಅದು ಬಾವು ಇತ್ತು.
ಹ್ಞೂ.
ಆಮೇಲೆ ನರಗಳು ಎಲ್ಲ ಜಗ್ತಿದ್ವು, ನಿದ್ದೆ ಬರ್ತಿದ್ದಿಲ್ಲ.
ಹಾಂ.
ಡಾಕ್ಟ್ರು ಏ ಇಲ್ಲ ಗುಳಿಗೆ ಬಂದ್ ಮಾಡ್ರಿ ನೀವು, ಇನ್ನು ತಗೊಳ್ಳೋದು ಅವಶ್ಯ ಇಲ್ಲ ಅಂದ್ರೆ, ಇಲ್ರಿ ತ್ರಾಸ ಆಕತಿ, ನರಗಳು ಇವು ನಿದ್ದೆ ಮಾಡ್ಬಿಡೋದಿಲ್ಲ, ಜಗ್ತಾವು, ಬಾವುನು ಇಳಿದಿಲ್ಲ ಇನ್ನು ಅಂದೆ.
ಹ್ಞೂ
ಇಲ್ಲ, ನೀವು ಬಣ್ಣ ಮಾಡ್ಬೇಕು ಗುಳಿಗೆ ಅಂತ ಡಾಕ್ಟರ್ ಹೇಳಿದಾಗ ಮತ್ತೆ ನಾ ಮೊದಲು ತಗೊಂಡು ರೂಢ ಇತ್ತದ, ನೋಡೋಣ ತಡಿ ಅಂತೇಳಿ ಒಂದು ತಿಂಗಳು ತಗೊಂಡು ನೋಡಿದ್ವಿ. ಒಂದು ತಿಂಗಳೊಳಗೆ ಅದು ಬಾವು ಇಳಿತು, ನರಗಳು ಜಗ್ಗುದು ಕಡಿಮೆ ಆತ, ಆರಾಮನ್ನು ಹೊಟ್ಟೆನೂ ಹಚ್ಚಾಕ.
ಹಾಂ ರೀ. ಅಡ್ಡಿಲ್ಲ, ತುಂಬ ಉಪಯೋಗ ಆಯ್ತು.
ಹಿಂಗಾಗಿ ನಾವು ಏನು ಮಾಡೇವ್ರಿ, ಇತ್ತಾಗ ಇತ್ತಾಗ ಕಂಟಿನ್ಯೂ ಮಾಡಿಬಿಟ್ಟೇವೆ.
ಹಾಂ, ತುಂಬ ಒಳ್ಳೆಯ ಕೆಲಸ.
ನಡು ವರ್ಷದಾಗ 6 ತಿಂಗಳಿಗೆ ಒಮ್ಮೆ, ಒಂದು ತಿಂಗಳ, ವರ್ಷದಾಗ ಒಂದು ತಿಂಗಳು ಹಿಂಗೆ ತೊಗೊಂತಿದ್ವಿ ನಾವು.
ಹಾಂ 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 ಅಡ್ಡಿಲ್ಲ. ಸೊ ಇದು ನಿಮ್ಮ ಬೇವಿನ ತಪ್ಪಲ ಸೇವನೆಯ ಒಂದು ಅನುಭವದ ತಿಳಿಸಿಕೊಟ್ಟಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು. ಸೊ ಬನ್ನಿ ವೀಕ್ಷಕರೇ, ಈಗ ಬೇವಿನ ತಪ್ಪಲವನ್ನು ಅರೆದು ರಸವನ್ನು ಹೇಗೆ ತೆಗೆಯುವುದೆನ್ನುವುದನ್ನು ನೋಡೋಣ. ಒಂದು ಕಲ್ಲಲ್ಲಿ ಬೇವಿನ ತಪ್ಪಲದ ಎಲೆಗಳನ್ನು ತಂದು ಈ ರೀತಿ ಒಂದು ಕಲ್ಲಿನ ಸಹಾಯದಿಂದ ಅದನ್ನು ಅರೆಯಬೇಕು. ಸ್ವಲ್ಪ ನೀರನ್ನು ಮಿಕ್ಸ್ ಮಾಡುತ್ತಾ ಅದನ್ನು ಅರೆಯುತ್ತಾ ಇರಬೇಕು. ಹೀಗೆ ಅರೆದಾದ ನಂತರ ಒಂದು ಬಟ್ಟಲಲ್ಲಿ ಅರಬಿಯನ್ನು ಮುಖಾಂತರ ಸೋಸಿ ಅದನ್ನು ಹಿಂಡಿ ರಸವನ್ನು ತೆಗೆದಿಟ್ಟುಕೊಳ್ಳಬೇಕು. ನೋಡಿ, ಈ ರೀತಿ ಅರೆದಂತಹ ಎಲ್ಲ ಬೇವಿನ ತಪ್ಪಲುಗಳನ್ನು ಒಂದು ಬಟ್ಟಲದ ಸಹಾಯದಿಂದ ಮೇಲ್ಗಡೆ ಅರಬಿ ಮುಚ್ಚಿ ಅದರಲ್ಲಿ ಹಿಂಡಿ ಕಪ್ಪಿಗೆ ಬೇವಿನ ತಪ್ಪಲದ ರಸವನ್ನು ತೆಗೆದುಕೊಳ್ಳಬೇಕು. ನೋಡಿ ವೀಕ್ಷಕರೇ, ವಿಡಿಯೋದಲ್ಲಿ ತೋರಿಸಲಾಗುತ್ತಿದೆ. ನೋಡಿ, ಅರೆದಂತಹ ಎಲ್ಲ ಬೇವಿನ ಸಣ್ಣ ಸಣ್ಣ ಎಲೆಗಳನ್ನು ಬಟ್ಟಲಲ್ಲಿ ಈ ರೀತಿ ಹಾಕಿಕೊಳ್ಳಿ. ನಂತರ ಅರಿವೆಯ ಸಹಾಯದಿಂದ ಬೇವಿನ ತಪ್ಪಲದನ್ನು ರಸವನ್ನು ಈ ಗ್ಲಾಸಿಗೆ ಹಿಂಡಿಕೊಳ್ಳಿ. ಸೊ ವೀಕ್ಷಕರೇ, ಇದು ಆಗಿತ್ತು ಬೇವಿನ ತಪ್ಪಲವನ್ನು ಸೇವನೆಯಿಂದಾಗುವಂಥ ಲಾಭಗಳು. ಈ ವಿಷಯವನ್ನು ನಮಗೆ ನೀಡಿದಂಥ ಶ್ರೀರಾಮಣ್ಣವರಿಗೆ ತುಂಬ ಧನ್ಯವಾದಗಳು. ಇದಾಗಿತ್ತು ವೀಕ್ಷಕರೇ, ಬೇವಿನ ತಪ್ಪಲದ ರಸದಿಂದ ಆಗುವಂಥ ಲಾಭಗಳು. ಮತ್ತೊಂದು ಹೊಸ ವಿಚಾರದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ತಮ್ಮೆಲ್ಲರಿಗೂ ಧನ್ಯವಾದಗಳು.